ನಮ್ಮಲ್ಲಿ ಯಾಕೆ ಕಳ್ಳತನ ಆಗುತ್ತಂದರೆ ಇದು ಗುಟ್ಕಾಕ್ಕೆ ಹೋಗ್ತಾ ಇದೆ. ಮೇನ್ಲಿ ಗುಟ್ಕಾ ಏನು ನೀವು ಇದನ್ನು ಮಾಡ್ತೀರ ಪಾನ್ ಮಸಾಲಾಸ್, ಪಾನ್ ಮಸಾಲಾಸ್ಗೆ ಹೆಚ್ಚು ಯೂಸ್ ಆಗ್ತಾ ಇದೆ.
ಹ್ಮ್ ಓಕೆ.
ಸೊ ಹೀಗಾಗಿ ಏನಾಗ್ತಾ ಇದೆ, ಪಾನ್ ಮಸಾಲಾಕ್ಕೆ ಹೋಗ್ತಕ್ಕಂಥದ್ದು I don't say reputed companies, but there are other companies which are not registered and ಮಾರ್ಕೆಟ್ನಲ್ಲಿ ಮಾರಾಟ ಮಾಡ್ತಿರ್ತಾರೆ. ಅಲ್ಲಿ ಇಂಥದನ್ನು ಬಳಕೆ ಮಾಡ್ತಾರೆ. ಈ ಗಂಧದ ಮರ ಸ್ಮಗಲಾಗಿ ಎಲ್ಲಿಗೆ ಹೋಗೋಕ್ಕೆ ಸಾಧ್ಯ? ಸ್ಮಗಲಾಗಿ ಹೋದರೆ ಗಂಧದ ಎಣ್ಣೆ ತಯಾರು ಮಾಡೋಕ್ಕೆ ಹೋಗ್ಬೇಕು. ಗಂಧದ ಎಣ್ಣೆ ತಯಾರು ಮಾಡಿದರೆ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಕೂಡ ಅದ್ರ ಮೇಲೆ ಚೆಕ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಮಾಣ ಕಡಿಮೆ. ಇಲ್ಲಿ ಏನಪ್ಪ ಅಂದರೆ ಈ gutka manufacturing small small units ಅಲ್ಲೇ ಇಲ್ಲಿ ಇದಾವಲ್ಲ, ತಲೆ ಹತ್ಕೊಂಡಿದ್ದಾವೆ, ಅಲ್ಲಿ ಹೋಗ್ತಾ ಇದೆ ಅಂತ ನನಗೆ ಬಂದಂಥ ಬಾತ್ಮಿ. ಹೀಗಾಗಿ ಇಲ್ಲಿ ವ್ಯಾಪಕವಾಗಿ ಬೆಳೆದ್ರೆ ಕಳುವಾಗೋ ಪ್ರಶ್ನೆ ಬರೋದಿಲ್ಲ. If every house starts having you know hundreds of trees, ಕಳ್ಳತನ ಎದಕ್ಕೆ ಮಾಡಕ್ಕೆ ಹೋಗ್ತಾರೆ?
ಎಲ್ಲರೂ ಹ್ಮ್.
ಏನು ಕೆಲಸ?